ಚನ್ನಪಟ್ಟಣವನ್ನ ಗೆಲ್ಲೋದಕ್ಕೆ ಡಿ ಕೆ ಶಿವಕುಮಾರ್ ರಣತಂತ್ರವನ್ನೇ ಹೆಣಿತಾ ಇದ್ದಾರೆ. ಇವತ್ತಿನಿಂದ ಮೂರು ದಿನಗಳ ಕಾಲ ಚನ್ನಪಟ್ಟಣ ಪ್ರವಾಸವನ್ನ ಕೈಗೊಳ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್. ವಿರುಪಾಕ್ಷಿಪುರ ವ್ಯಾಪ್ತಿಯಲ್ಲಿ ಜನಸ್ಪಂದನ ಕಾರ್ಯಕ್ರಮ, ಉಪಚುನಾವಣೆಯನ್ನ ಗೆಲ್ಲೋದಕ್ಕೆ ಡಿಸಿಎಂ ಜನಸ್ಪಂದನ ಅಸ್ತ್ರವನ್ನ ಪ್ರಯೋಗಿಸಿದ್ದಾರೆ. ಮಂಗಳವಾರ ಜನಪ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಮಳೂರು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಡಿ ಕೆ ಶಿವಕುಮಾರ್. ಇನ್ನು ನಂತರ ಬುಧವಾರ ಚನ್ನಪಟ್ಟಣದ ಟೌನ್ ನಾಗರಿಕರ ಜೊತೆಗೆ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಇನ್ನು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯನ್ನ ಗೆಲ್ಲೋದಕ್ಕೆ ಅಂತಾನೆ ಡಿಸಿಎಂ ಈ ಜನಸ್ಪಂದನ ಅಸ್ತ್ರವನ್ನ ಪ್ರಯೋಗಿಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ಸೊ ಹೇಗಾದ್ರೂ ಮಾಡಿ ಸೋತ ಕಡೆಯಲ್ಲಿ ಗೆಲ್ಲಬೇಕು ಅನ್ನೋದು ಡಿ ಕೆ ಶಿವಕುಮಾರ್ ಅವರು. ಯಾಕಂತಂದ್ರೆ ಮಂಡ್ಯ, ಅದರ ಜೊತೆಗೆ ರಾಮನಗರ, ಇಲ್ಲೆಲ್ಲ ಕೂಡ ಕೂಡ ಕಾಂಗ್ರೆಸ್ಗೆ ಸೋಲಾಗಿರುವಂತಹ ಹಿನ್ನೆಲೆಯಲ್ಲಿ ಚನ್ನಪಟ್ಟಣಕ್ಕೆ ಈಗ ಕೈ ಹಾಕಿದ್ದಾರೆ. ಚನ್ನಪಟ್ಟಣದಲ್ಲಿ ಆವತ್ತಿನಿಂದ ಕೂಡ ನಾನು ರಾಜಕೀಯ ಮಾಡ್ಕೊಂಡು ಬಂದಿದ್ದೀನಿ, ಎಚ್ ಡಿ ಕುಮಾರಸ್ವಾಮಿ ಅವರು ನಿನ್ನೆ ಮೊನ್ನೆ ಬಂದವರು ಅಂತ. ಯಾಕಂತಂದ್ರೆ ಎಚ್ ಡಿ ಕುಮಾರಸ್ವಾಮಿ ಅವರು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟ ನಂತರದಲ್ಲಿ ತೆರವಾದಂತಹ ಸ್ಥಾನ ಇದು. ಸೊ ಹಾಗಾಗಿ ಒಂದು ರೀತಿಯಾಗಿ ಪ್ರತಿಷ್ಠೆಯ ಕಣವಾಗಿದೆ ಅನ್ನೋದನ್ನ ನಾವು ನೋಡಬೇಕಾಗತ್ತೆ. ಸೊ ಈ ಪ್ರತಿಷ್ಠೆಯ ಕಣವನ್ನ ಗೆದ್ದೇ ಗೆಲ್ಲಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಕೂಡ ಪಣ ತೊಟ್ಟಿದ್ದಾರೆ. ಹಾಗಾಗಿ ಮೂರು ದಿನಗಳ ಕಾಲ ಚನ್ನಪಟ್ಟಣ ಪ್ರವಾಸವನ್ನ ಕೈಗೊಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಚನ್ನಪಟ್ಟಣವನ್ನ ಶತಾಯಗತಾಯ ಗೆಲ್ಲೇಬೇಕು ಅಂತ ಯಾವಾಗ ಲೋಕಸಭೆ ಚುನಾವಣೆಯ ರಿಸಲ್ಟ್ ಬಂತು ಆವತ್ತಿನಿಂದಲೂ ಕೂಡ ಚನ್ನಪಟ್ಟಣದ ಕಡೆನೇ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದಾರೆ. ಸೊ ಈ ಇಲ್ಲಿ ಗೆದ್ದೆ ಗೆಲ್ಲಬೇಕು ಅಂತ ಒಂದು ಕಡೆ ಡಿ ಕೆ ಸುರೇಶ್ ಅವ್ರನ್ನ ನಿಲ್ಲಿಸೋದು ಬಹುತೇಕ ಡೌಟು ಅಂತ ಹೇಳಲಾಗತ್ತೆ. ಡಿ ಕೆ ಶಿವಕುಮಾರ್ ಅವರೇ ನಿಲ್ತಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಏನ್ ಮಾಡ್ತಾರೆ, ಯಾವ ರೀತಿ ರಣತಂತ್ರವನ್ನ ಹೆಣಿತಾರೆ, ಕಾಂಗ್ರೆಸ್ ಪಾಲಾಗುತ್ತಾ ಚನ್ನಪಟ್ಟಣ ಅಥವಾ ಜೆ ಡಿ ಎಸ್ ತನ್ನ ತೆಕ್ಕೆಯಲ್ಲೇ ಉಳಿಸ್ಕೊಳ್ಳುತ್ತಾ? ಹೀಗೆ ಒಂದು ರೀತಿಯಾಗಿ ಪ್ರತಿಷ್ಠೆಯ ಜಿದ್ದಾಜಿದ್ದಿನ ಕಣವಾಗಿ ಮಾರ್ಪಟ್ಟಿದೆ ಅಂತಾನೆ ಹೇಳ್ಬೋದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶೋಭ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಶೋಭ್, ಲೋಕಸಭೆ ಚುನಾವಣೆ ಬಂದಾಗ್ಲಿಂದಲೂ ಕೂಡ ಚನ್ನಪಟ್ಟಣದ ಮೇಲೆ ಒಂದು ಕಡೆ ಶಾಸಕ ಸ್ಥಾನಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಟ್ಟರು ಅಲ್ಲಿ ಪ್ರಬಲ ನಾಯಕರನ್ನ ನಿಲ್ಲಿಸಬೇಕು, ಗೆಲ್ಸ್ಕೊಂಡು ಬರಬೇಕು ಅಂತಿದ್ದಾರೆ. ಈ ಕಡೆ ಡಿ ಕೆ ಶಿವಕುಮಾರ್ ಕೂಡ ಕಂಪ್ಲೀಟ್ ಕಾನ್ಸಂಟ್ರೇಷನ್ ಆ ಕಡೆನೇ ಇದೆ. ಸೊ ಒಂದ್ ರೀತಿಯಾಗಿ ಇಬ್ಬರಿಗೂ ಜಿದ್ದಾಜಿದ್ದಿನ ಕಣ ಇದು ಅಂತ ಹೇಳ್ಬೋದು. ಯಾವ ರೀತಿ ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ ಚನ್ನಪಟ್ಟಣದ ಟೂರ್ ಬಗ್ಗೆ, ಜನಸ್ಪಂದನದ ಕಾರ್ಯಕ್ರಮದ ಬಗ್ಗೆ ನೋಡೋದಾದ್ರೆ?
ಡಿ ಕೆ ಶಿವಕುಮಾರ್ ಶಿಲ್ಪ ಈ ಒಂದು ಚನ್ನಪಟ್ಟಣ ಇದು ಬೈ ಎಲೆಕ್ಷನ್ ಏನಿದೆ ಅದನ್ನ ಪ್ರತಿಷ್ಠೆಯಾಗಿ ಈಗ ಡಿ ಕೆ ಶಿವಕುಮಾರ್ ಹಾಗೂ ಡಿ ಕೆ ಸುರೇಶ್ ಅವರು ತಗೊಂಡಿರುವಂತದ್ದು. ಯಾಕೆಂತ ಹೇಳಿದ್ರೆ ಬೆಂಗಳೂರು ಗ್ರಾಮಾಂತರ ಎಂಪಿ ಚುನಾವಣೆಯಲ್ಲಿ ಡಿ ಕೆ ಸುರೇಶ್ ಸೋಲ್ ಏನಿದೆ ಅದು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಹಾಗೂ ಡಿಸಿಎಂ ಸ್ಥಾನದ ಮೇಲೆ ಒಂದಷ್ಟು ಅಪಸ್ವರಗಳು ಆಂತರಿಕವಾಗಿ ಕೇಳಿ ಬಂದಿರುವಂತದ್ದು ಈಗಾಗಲೇ ಗೊತ್ತಾಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಆ ಚನ್ನಪಟ್ಟಣದಲ್ಲಿ ಈಗ ಇಬ್ಬರಲ್ಲಿ ಒಬ್ಬರು ನಿಂತು ಅಥವಾ ಡಿ ಕೆ ಶಿವಕುಮಾರೇ ನಿಲ್ಲೋದಾಗಿ ಈಗಾಗಲೇ ಬಹುತೇಕ ಖಚಿತ ಆಗುವಂತ ಒಂದು ಚಾನ್ಸಸ್ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಡಿ ಕೆ ಸರೋ ಸಹೋದರರಿಂದ ಅಲ್ಲಿ ಒಂದು ಗೆಲುವು ಸಾಧನೆ ಮಾಡುವಂತ ಒಂದು ಪ್ರಯತ್ನದಲ್ಲಿ ಈಗ ಆ ಡಿ ಕೆ ಸಹೋದರಿದ್ದಾರೆ. ಇದನ್ನ ಹೊರತುಪಡಿಸಿ ಮುಖ್ಯವಾಗಿ ನೋಡೋದಾದ್ರೆ ಈ ಒಂದು ಜನಸ್ಪಂದನ ರ್ಯಾಲಿ ಮೂಲಕ ಇವರು ಆ ಒಂದ್ ರೀತಿ ಇಂಡೈರೆಕ್ಟ್ ಆಗಿ ಚನ್ನಪಟ್ಟಣದ ಒಂದು ಪ್ರಚಾರ ಕಾರ್ಯನ ಶುರು ಮಾಡ್ತಾ ಇದಾರೆ ಅನ್ನೋದು ಕಾದ್ ನೋಡ್ಬೇಕಾಗಿದೆ. ಇದ್ರ ಜೊತೆಗೆ ಮುಖ್ಯವಾಗಿ ಆ ಜೆ ಡಿ ಎಸ್ ಅಥವಾ ಈಗ ಕೇಂದ್ರ ಸಚಿವರಾಗಿರುವಂತಹ ಕುಮಾರಸ್ವಾಮಿ ಅವರು ಕೂಡ ಸುಮ್ನೆ ಕೂತಿಲ್ಲ. ಇವತ್ತು ಅಥವಾ ನಾಳೆ ಆ ಒಂದಷ್ಟು ಭೇಟಿಯನ್ನ ನಿಖಿಲ್ ಕುಮಾರಸ್ವಾಮಿ ಮೂಲಕ ಚನ್ನಪಟ್ಟಣಾಗ್ ಮಾಡಿಸೋರಿದ್ದಾರೆ. So Nikhil Kumaraswamy, C P Yogeshwar, D ಹಾಗೂ ಡಿ ಕೆ ಸಹೋದರು, ಈ ಒಂದು ಟ್ರಯಾಂಗಲ್ ಫೈಟ್ ಏನಿದೆ ಇದು ಸಾಕಷ್ಟು ಕುತೂಹಲ ಕೆರಳಿಸಿದೆ. ಮತ್ತೆ ಒಂದೇ ಸಮುದಾಯದ ನಾಯಕರಲ್ಲಿ ಈ ಒಂದು ಫೈಟ್ ಏನಿದೆ ಇದ್ರಲ್ಲಿ ಯಾರು ಗೆಲುವು ಸಾಧಿಸ್ತಾರೆ ಅನ್ನೋದು ಕೂಡ ಒಂದಷ್ಟು ಕಾದ್ ನೋಡ್ಬೇಕಾಗಿದೆ ಶಿಲ್ಪ.
ಓಕೆ, ಧನ್ಯವಾದ ಪ್ರಶೋಭ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.